गणनायकाय गणदैवताय गणाध्यक्षाय धीमहि।
ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲಾರು ಹೆಂಗದೀರಿ? ಆರಾಮದೀರಿ? ನಾವು ಆರಾಮದೀವಿ ನೋಡ್ರಿ. ನಾವಿಲ್ಲಿ ಎಲ್ಲರೂ ಕುಂತ ಏನು ಮಾಡಾಕತ್ತೀವಿ ಅಂತ ನಿಮ್ಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ನಾವೆಲ್ಲರೂ ಸೇರಿ ಇಲ್ಲಿ ಗಣಪತಿ ಹಬ್ಬಕ್ಕೆ ಪ್ರಿಪ್ರೇಷನ್ನ ಮಾಡಾಕತ್ತೀವಿ. ಏನಪ್ಪ ಅಂದ್ರೆ ಇವತ್ತು ಗಣಪತಿ ಹಬ್ಬ ಲಾಸ್ಟ್ ಐತಲ್ರಿ, ಲಾಸ್ಟ್ ದಿನಕ್ಕೆ ನಮ್ಮ ಊರಾಗ ಊಟ ಹಾಕಿಸ್ತಾರೆ. ಅದಕ್ಕೆ ನಾವು ನಮ್ಮ ಓಣ್ಯಾಗಿನ ಹೆಣ್ಮಕ್ಳು ಸೇರಿ ಒಂದು ಸ್ವಲ್ಪ ಜನ ಅಡುಗೆ ಮಾಡಕ್ಕಂತ ಕರೆದಿರ್ತಾರೆ. ಅಲ್ಲಿ
ಇಷ್ಟ ಇದ್ರೆ ಗಣಪತಿ ಸೇವೆ ಮಾಡ್ಬೋದು, ಬೇಡ ಅಂದ್ರೆ ಬಿಡ್ಬೋದು, ನಮ್ಮ ಇಷ್ಟ ಇರುತ್ತೆ. ಹೆಣ್ಮಕ್ಳು ಇಷ್ಟ ಮಾಡಾಕತ್ತೀವಿ ಹೋಳ್ಗೆ ಅಂತ ತಿಳ್ಕೊಳಕ್ಕೆ ಹೋಗಬೇಡ್ರಿ. ಹೆಣ್ಮಕ್ಳು ತೀಡೋದು, ಬೇಯಿಸೋದು, ತುಂಬೋದು ಆದ್ರೆ ಗಂಡು ಮಕ್ಳದ್ದು ಎಲ್ಲ ಹೋಳ್ಗೆಗಳನ್ನ ಆರಕ್ಕೆ ಹಾಕತ್ತಿದ್ರು. ಸ್ವಲ್ಪ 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 ಜನ ಹೋಳ್ಗೆ ಹಾರಕತ್ತಿದ್ರು, ಒಂದು ಸ್ವಲ್ಪ ಜನ ಅನ್ನ ಮಾಡತ್ತಿದ್ರು, ಸಾರು ಮಾಡತ್ತಿದ್ರು, ಪಲ್ಯ ಅದು ಮಾಡೋದು ಒಂದು ಸ್ವಲ್ಪ ಅವ್ರದ್ದೆಲ್ಲ ಗಂಡು ಮಕ್ಳದ್ದಾಗಿತ್ತು. ಹೋಳ್ಗೆ ಮಾಡೋದಷ್ಟೇ ಹೆಣ್ಮಕ್ಳದ್ದು ಕರ್ತವ್ಯ ಆಗಿತ್ತು. ನಮ್ಮೂರ ಕಡೆ ಜನ ಹೆಂಗಂದ್ರೆ ಹಬ್ಬ ಹರಿದಿನ ಬಂದ್ರೆ ನಾವು ಗಂಡು ಮಕ್ಳು ಅಷ್ಟೇ ಮಾಡ್ಬೇಕಂತ ರೂಲ್ಸ್ ಏನಿರಲ್ಲ. ಹೆಣ್ಮಕ್ಳು ಮಾಡ್ತಾರೆ, ಈ ಕಡೆ ಗಂಡು ಮಕ್ಕಳು ಮಾಡ್ತಾರೆ, ಎರಡೂ ಸಮ ಸರಿಯಾಗಿ ಪಾಲನೆ ಮಾಡ್ಕೊತಾ ಹೋಗ್ತಾರೆ.
गणनायकाय गणदैवताय गणाध्यक्षाय धीमहि। गुणशरीराय गुणमण्डिताय गुणेशानाय धीमहि।
ಯಾರು ಬರ್ತಾರ, ನಾನ ಬರಂಗಿಲ್ಲ.
गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि।
ಎಲ್ಲರೂ ಸೇರಿ ಮಿನಿಮಮ್ ಅರವತ್ತೈದು ಕಿಲೋ ಅಷ್ಟು ಹೋಳ್ಗೆ ಮಾಡಿದ್ವಿ. ಮೂವತ್ತು ಕಿಲೋ ಅಷ್ಟು ಬೇಳೆ ಹಾಕಿದ್ರು, ಮೂವತ್ತೈದು ಕಿಲೋ ಅಷ್ಟು ಬೆಲ್ಲ ಹಾಕಿದ್ರು. ಹಿಟ್ಟು ಅಂಕುರ್ ಲೆಕ್ಕನೇ ಇಲ್ಲ ಎಷ್ಟು ಪಾಕೆಟ್ ಹಾಕಿದ್ರು. ಬೆಳಗ್ಗೆ ಒಂಬತ್ತು ಗಂಟೆ ಅನ್ನೋಷ್ಟಲೇ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾವು ಒಂಬತ್ತು ಗಂಟೆಗೆ ಬಂದಿದ್ವಿ. ಬಂದು ಒಂಬತ್ತು ಗಂಟೆಗೆ ಹೋಳ್ಗೆ ಮಾಡಕ್ಕೆ ಕುಂತಿದ್ದಾಗ ಒಂದು ಗಂಟೆ ಅನ್ನೋಷ್ಟಲೇ ಮುಗಿದ್ಬಿಡ್ತು. ಅಷ್ಟೊಂಟ್ಲೆ ಊಟ ಮಾಡ್ಕೊಂಡು ನಾವು ಮನೆ ಕಡೆ ಹೋದ್ವಿ. ಮನೆ ಕಡೆ ಹೋಗೋಣ ಸಂಜೆ ಮುಂದೆ ವಿಸರ್ಜನೆಗಂತ ರೆಡಿಯಾಗಿ ಎಲ್ಲರೂ ಬಂದ್ವಿ. ಅನ್ರಿ ನಮ್ಮ ಉತ್ತರ ಕರ್ನಾಟಕ ಒಳಗೆ ಜನಪದ ಸಾಂಗ್ ಇರ್ಲಾರ್ದ ಗಣಪತಿ ಕಳ್ಸಕ್ ಸಾಧ್ಯನೇ ಇಲ್ಲ ನೋಡ್ರಿ. ನಮ್ಮ ಊರಾಗೂ ಹಂಗೆ ನೋಡ್ರಿ, ಗಣಪತಿಗೆ ಡಿ ಜೆ ಸಾಂಗ್ ಹಚ್ಚಿ ಕಳ್ಸಾಕತ್ತಾರ. ಎಷ್ಟು ಚಂದ ಕ ಗಣಪತಿಗೂ ಸುಮ್ ಬಂದ ಸುಮ್ ಹೋಗಾಕು ಆಗಂಗಿಲ್ರಿ, ವಿಜೃಂಭಣೆಯಿಂದ ಹೋಗ್ತಾನ. ನಮ್ಮ ಉತ್ತರ ಕರ್ನಾಟಕ ಮಂದಿನೂ ಅದ ಒಂದು ಎಕ್ಸಾಂಪಲ್ ಇಟ್ಕೊಂಡು ಅವ್ರು ಧಮ್ ಧುಮ್ ಕುಣಿಯಕ್ಕೆ ಒಂದು ಒಂದು ಸಣ್ಣ ಕ್ಲೂ ಸಿಕ್ಕದಂಗೆ ಆಗ್ಬಿಡ್ತೈತ್ರಿ. ಇದೇ ನಮ್ಮ ಊರಾಗ ಸೆಲೆಬ್ರೇಷನ್ ಎಷ್ಟು ಚಂದ ಇರ್ತೈತೆ ಅಂದ್ರೆ ಐದು ದಿನಾನು ಭಾಳ ಚಂದ ಸೆಲೆಬ್ರೇಷನ್ ಮಾಡಿ ಗಣಪತಿಗೆ ಧಮ್ ಧುಮ್ ಅಂತ ಕಳ್ಸಿ ಬಂದ್ಬಿಡ್ತಾರೆ.
ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. You for watching.